ನಾವೆಲ್ಲ ಸಣ್ಣವರಿದ್ದಾಗ ನೋಡಿರ್ತೀವಿ, ಟಿವ್ಯಾಗದು ಅಥವಾ ಹುಲಿ ಅದು ಬಂದು ಅಂದ್ರೆ ಅಥವಾ ಜಿಂಕಿ ಬಂತಂದ್ರೆ ಒಂಥರ ಏನೋ ಎಕ್ಸೈಟ್ಮೆಂಟ್ ಇರ್ತೈತಲ್ಲ. ಫುಲ್ ಸಣ್ಣವ್ರು ಇರ್ತೀವಿ, ಏನೋ ಗೊತ್ತಿರೋದಿಲ್ಲ. ಒಂಥರ ಪ್ರಾಣಿಗಳನ್ನ ಅಲ್ಲಿ ಕಾಡು ಪ್ರಾಣಿಗಳಲ್ಲಿ ಸಾಕು ಪ್ರಾಣಿಗಳನ್ನ ನೋಡಿದ್ಕೊಳ್ಳ ಎಷ್ಟು ಖುಷಿ ಅನ್ಸುತ್ತಲ್ಲ. ಅಂಥದ್ದು ಈ ಕಾಡು ಪ್ರಾಣಿಗಳು ಐತಿ, ಸಾಕು ಪ್ರಾಣಿಗಳಾಯ್ತು, ಅವನ್ನೆಲ್ಲ ನೋಡ್ಬೇಕಂತೇಳಿ ಇಲ್ಲಿ ನಮ್ಮ ಬೆಳಗಾವಿ ಝೂಗೆ ಬಂದೀವಿ. ಕರಡಿ, ಸಿಂಹ ಮತ್ತು ಚಿರತೆ ಇರುವ ಜಾಗಕ್ಕೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಕರಡಿ ತೋರಿಸ್ಬೇಕಂತ ಅಲ್ಲಿಂದ ಇಲ್ಲಿ ತನಕ ಬಂದು ಕರೆ, ಆದ್ರೆ ಕರಡಿಗಳು ಕಾಣವಲ್ಗ್ಯಾವು. ಓಹೋ ಹೋ, ಅಲ್ಲಿ ಅದಾವ. ನೀವು ನೋಡ್ರಿ ಎಲ್ಲಿ ಮಕ್ಕೊಂದವು ರಾಜರ್ ನೋಡು. ಯಾರು ಸಾವಸ ಬ್ಯಾಡ ಅಂತೇಳಿ ಇಲ್ಲಿ ಕೂತತ್ ನೋಡಲ್ಲಿ ಒಂದು ಕರಡಿ. ಅಲ್ಲಿಂದ ಕರಡಿ ನೋಡ್ಬೇಕಂತ ಬನ್ನಿ ಕರೆ, ಆದ್ರೆ ಕರಡಿ ಭಾಳ ಹರ್ಟ್ ಮಾಡಿಬಿಡ್ತು ನನಗೆ. So sad. ಕರಡಿ ಅಣ್ಣೋ, ಆದರೂ ಬರೋವಲ್ದಾಗೈತೆ ಕರಡಿ.
ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ಮು? ಹುಡುಗರ ನೋವಿಗೆ ಇಲ್ಲ ಮುಲಾಮು.
ಕರಡಿಗ್ರಿ ಹಣ್ಣು, ಹಾಲು, ಜೇನುತುಪ್ಪ, ತತ್ತಿ, ಬ್ರೆಡ್ ಮತ್ತು ಗಂಜಿ.
ಅದು ಡೈಲಿ ಸರ್?
ಡೈಲಿ ಎರಡು ಟೈಮ್ ಅವಕ್ಕೆ.
ಹಾಂ ಹಾಂ
ಗಂಜಿ, ಜೋಳದ ನುಚ್ಚು, ಈ ಥರ ಗೋಧಿ ನುಚ್ಚ ಇದನ್ನ ಹಾಕ್ತಾರೆ.
ಓಕೆ ಸರ್. ಮೊದಲೆಲ್ಲ ಅಷ್ಟು ಇಂಪ್ರೂವ್ ಆಗಿದ್ದಿಲ್ಲ ಈ ಜೂ. ಈಗೀಗ ಬರ್ಬರ್ತಾ ಸರ್ಕಾರ ಒಂದು ಸ್ವಲ್ಪ ಏನೋ ಇದ್ರ ಮ್ಯಾಗ ಇಂಟ್ರೆಸ್ಟ್ ತೋರಿಸಿ ಎಲ್ಲ ಭಾಳ ಹೊಸ ಹೊಸದು ಪ್ರಾಣಿಗಳಿಗೆ ಸೌಲಭ್ಯ ಮಾಡತ್ತಾರ, ಹೊಸ ಹೊಸ ಪ್ರಾಣಿಗಳನ್ನ ತರತ್ತಾರ ಇಲ್ಲಿಗೆ. ನೀವ ನೋಡತ್ತಿರಲ್ಲ, ಇಲ್ಲಿ ಕೇಜ್ ಆಗತೈತಿ ಏನೋ ಒಂದು ಹೊಸದು ಯಾವುದೋ ಪ್ರಾಣಿಗಳಿಗೆ. ಅಂಕಲ್, ಎದಕ್ಕೆ ಮಾಡತ್ತೀರ ಅದನ್ನ ರೀ? ಪಕ್ಷಿಗೆ ರೀ? ಹಾಂ, ಯಾವ್ದು? ಹಾಂ ಹಾಂ, ಹೌದ್ರಿ. ಹಾಂ ಹಾಂ, ಅಲ್ಲೆಲ್ಲ ಪಕ್ಷಿಗಳಿಗೆ ಮಾಡತ್ತಾರತ್ತ. ಆದರೂ ಬೆಟ್ರ್. ನಾವೆಲ್ಲ ಆಲ್ಮೋಸ್ಟ್ ಪಕ್ಷಿಗಳು ಅಂದ್ರೆ ಅವು ಹಾರಾಡೋ ಪಕ್ಷಿ ಅಂತ ತಿಳ್ಕೊತೀವಿ. ಆದ್ರೆ ನಿಮ್ಗೆ ಇವತ್ತು ಒಂದು ಹಾರಲಾಗದಂಥದ್ದು, ಹಾರಕ್ಕೆ ಆಗ್ಲಾರ್ದಂಥದ್ದು ಒಂದು ಪಕ್ಷಿ ತೋರಿಸ್ತೀನಿ ಬರ್ರಿ. ಆ ಪಕ್ಷಿ ಹೆಸ್ರು ಎಮೋ ಅಂಥೇಳಿ. ಇದನ್ನ ಆಲ್ಮೋಸ್ಟ್ ಯಾರು ನೋಡಿರೋದಿಲ್ಲ, ಸಣ್ಣ ಮಕ್ಕಳಂತರೂ ಮೊದಲ ನೋಡಿರೋದಿಲ್ಲ ಈ ಪಕ್ಷಿಗಳನ್ನ. ನೋಡ್ರಿ, ಇಲ್ಲಿದಾವಲ್ಲ ಅವ ಪಕ್ಷಿಗಳು. ಏನ ಹುಡ್ಕ್ಯಾಡೋದಿದ.
I think ಏನೋ ಕಳ್ಕೊಂಡದ್ ಕಾಣ್ತತಿ, ಏನೋ ಹುಡುಕ್ಯಾಡತತ್ ಪಾಪ. ಎಮೋ ಪಕ್ಷಿ ಇದೆಲ್ಲ ಡೀಟೇಲ್ಸ್ ಕೊಟ್ಟಿದ್ದಾರೆ. ಅದ್ರ ಹೈಟ್ ಆಲ್ಮೋಸ್ಟ್ 190 ಸೆಂಟಿಮೀಟರ್ ಇರ್ತೈತಿ, ಇಲ್ಲಿ ನೋಡತ್ತೀರಿ. ಅದ್ರ ವೇಟ್ ಅಂತೂ 60 kg ಇರ್ತೈತಿ. ನೆಕ್ಸ್ಟ್ ಇಲ್ಲಿ ಹೇಳಿದಾರು, ಇದು ಆಸ್ಟ್ರೇಲಿಯಾದ ಅತಿ ಎತ್ತರದ ಪಕ್ಷಿ ಅಂತ. ನೆಕ್ಸ್ಟ್ ಇದಕ್ಕೆ ಆಸ್ಟ್ರೇಲಿಯಾದ ರಾಷ್ಟ್ರೀಯ ಪಕ್ಷಿ ಅಂತಲೂ ಕರೀತಾರೆ. ಓಕೆ, ಇದರ almost life span almost 20 years ಇರ್ತೈತಿ. ಸಣ್ಣ ಮಕ್ಕಳ ಸಂಬಂಧ ಪಕ್ಷಿಗಳಿಗೆ ಮುಂದಿಂದ ಏನತ್ತ ಊಟ ಮಾಡಕ್ಕೆ ಅಥವಾ ಅಡ್ಡಾಡಕ್ಕಾಯ್ತು, ಕಾಲು ಹೆಂಗಿರ್ತಾವು ಮತ್ತು ಆ ಪಕ್ಷಿಗಳು ಎಲ್ಲಿ ವಾಸಿಸ್ತಾವು ಅವನ್ನೆಲ್ಲ ಇಲ್ಲಿ ಬೋರ್ಡ್ ಮೇಲೆ ಹಾಕಿದಾರೆ. ಒಂಥರ ಪಜಲ್ ಟೈಪ್ ಮಾಡಿ ಹುಡುಗರಿಗೆ ಎಂಟರ್ಟೈನ್ಮೆಂಟ್ ನೀಡಿಸ್ಬೇಕಂತೇಳಿ ಈ ಥರ ಎಲ್ಲ ಮಾಡಿದಾರು. ಅದ್ರ ಡೀಟೇಲ್ಸ್ ಎಲ್ಲ ಇಲ್ಲಿ ಕೆಳಗೆ ಕೊಟ್ಟಿದ್ದಾರು, ನೋಡ್ತಿದ್ರಲ್ಲ. ನಾವೆಲ್ಲ ಸಾಂಬಾರು ಅಂದ್ಕೊಳ್ಳ ಅನ್ನದಾಗ ಹಾಕೋ ತಿನ್ನೋ ಸಾಂಬಾರು ಅಂತ ತಿಳ್ಕೊಂಡ್ಬಿಡ್ತೀವಿ. ಆದ್ರೆ ಸಾಂಬಾರು ಅನ್ನೋದು ಇಂಗ್ಲೀಷ್ನ್ಯಾಗ ಒಂದು ಪ್ರಾಣಿ ಹೆಸರು ಐತಿ, ಅದನ್ನ ಕನ್ನಡದಾಗ ಕಡವೆ ಅಂತೇಳಿ ಕರೀತಾರೆ. ಆ ಪ್ರಾಣಿನ ತೋರ್ಸಕ್ ಕೊಟ್ರೆ ನೋಡ್ಬರ್ರಿ. ಹೈಟು 160 ಸೆಂಟಿಮೀಟ್ರ್, ಅದ್ರ ವೇಟ್ 270 kg ಇರ್ತೈತಿ. ಅದ್ರ ಆಲ್ಮೋಸ್ಟ್ ಜೀವಿತಾವಧಿ 15 ವರ್ಷಕ್ಕಿಂತ ಜಾಸ್ತಿ ಇದು ಜೀವಿಸ್ತೈತಿ. ಓಕೆ, ಇದು ಮರಿ, ಇದು ಸಣ್ಣ ಮರಿ. ಅದರ ಅಪ್ಪ ಅಮ್ಮ ಅಲ್ಲಿ ಅದಾವ ಕಾಣ್ತತಿ. ನಾವೆಲ್ಲ ಟಿವಿದಾಗ ಅಷ್ಟೇ ನೋಡಿರ್ತೀವಿ. ಓಕೆ, ರಿಯಲ್ ಆಗಿ ನೋಡೋದು ಒಂದು ಭಾಗ್ಯನ ಅಂತ ಹೇಳ್ಬೋದು. ಸೈಡ್ ಸೈಡ್ ಬರೀ ಓಡಿ ಹೋತು, ಅಂಜಿ ಬಿಡ್ತದೆ ನಮಗೆ. ಇದು ಆನೆದಂತ, ಇದು ಜಿಂಕೆದ ಕೋಡು, ಇದು ಕಾಡು ಕೋಣದ್ದು, ಇದು ಕೃಷ್ಣ ಮೃಗದ್ದು. ಓಕೆ, ಇವೆಲ್ಲ ಅಸಲಿಯಾಗಿ ಇಲ್ಲಿ ಒರಿಜಿನಲ್ ಅಲ್ಲ, ಇವು ಪ್ಲಾಸ್ಟಿಕ್ಕಿಂದನೋ ಅಥವಾ ಯಾವುದೋ ಒಂದು ವಸ್ತುವಿನಿಂದ ಮಾಡಿದಾರ.